ಇವತ್ತುಂಟಲ್ಲ ನಾವು ಇಲ್ಲಿ ಬಂದಿದ್ದೇವೆ ಪುತ್ತೂರಿಗೆ ದೀಪಾವಳಿ ಪ್ರಯುಕ್ತ. ಇಲ್ಲಿ ಎಂತ ಸಾರಿ ಎಲ್ಲ ಕೊಡ್ತಿದ್ದಾರೆ ಅಂತೆ ಗಿಫ್ಟ್ ಆಗಿ. ಗೊತ್ತಿಲ್ಲ ನಮಗೆ. ಈಗ ಬೇಗ ಬಂದಿದ್ದೇವೆ, ನಮಗೆ ಸಾರಿ ಸಿಗದಿದ್ರು ಆಗ್ಬೋದು. ಎಷ್ಟು ಜನ ಇದ್ದಾರೆ ಅದೆಲ್ಲ ನೋಡ್ಲಿಕ್ಕೆ ಹೋಗ್ಬೇಕು. ಎಷ್ಟು ಜನ, 1 ಲಕ್ಷ ಜನ ಅಲ್ಲ, ಹಾಗೆ ಹೇಗಿರ್ತದೆ ಎಲ್ಲ ನೋಡಿ ಬರುವ ಅಂತ ಹೇಳಿ ಹೋಗ್ತಿದ್ದೇವೆ. ಹೋಗುವಲ್ಲ.
ಇದು ಊರಿನ ಶಾಸಕರು ದೀಪಾವಳಿ ಹಬ್ಬದ ಪ್ರಯುಕ್ತ ಒಂದು ಗಿಫ್ಟ್ ಕೊಡುದು. ಅಂದ್ರೆ 13 ವರ್ಷ ಆಯ್ತಂತೆ ಕೊಡ್ತಾ ಬರುದು. ಮೊದಲಿಂದಲೇ ಸ್ವಲ್ಪ ಸ್ವಲ್ಪ ಜನರಿಗೆ ಕೊಡ್ತಾ ಬಂದದ್ದು. ಇವತ್ತು 1 ಲಕ್ಷ ಜನರಿಗೆ ಕೊಡ್ತಾ ಇದ್ದಾರೆ. ಕಳೆದ ವರ್ಷ 50,000 ಜನರಿಗೆ ಕೊಟ್ಟಿದ್ರು. ಹಾಗೆ ಇವತ್ತು 1 ಲಕ್ಷ ಜನರಿಗೆ ಕೊಡ್ತಿರೋದು. ಹಾಗೆ ನಾವು ಇವತ್ತು ಬೆಳಿಗ್ಗೆ 11 ಗಂಟೆಗೆ ಹೋಗ್ತಾ ಇದ್ದೇವೆ. 1 ಗಂಟೆ ಮಾತ್ರ ನಿಂತದ್ದು. 11 ಗಂಟೆಯಿಂದ 12 ಗಂಟೆ ತನಕ ಮಾತ್ರ ನಾವು ನಿಂತು ಸೀದಾ ಬಂದದ್ದು. ಹಾಗೆ ಜನರೆಲ್ಲ ಬೆಳಿಗ್ಗೆ ಬರ್ತಿದ್ದಾರೆ. ಹಾಗೆ ಇವತ್ತು CM ಅವರೆಲ್ಲ ಬರ್ತಾರೆ. ಹಾಗೆ ಇವತ್ತೊಂದು ದೀಪಾವಳಿ ಹಬ್ಬದ ಪ್ರಯುಕ್ತ ಕೊಡ್ತಿರುವ ಗಿಫ್ಟ್. ಹಾಗೆ ಜನರೆಲ್ಲ ಬರ್ತಾ ಇದ್ದಾರೆ.
ನರ್ಸರಿಯಲ್ಲಿ ಇಟ್ಟಿದ್ದಾರೆ. ನರ್ಸರಿಯಲ್ಲಿ ಹೂವಿನ ಗಿಡಗಳು ಉಂಟು ತುಂಬಾ. ತುಂಬಾ ಜನ ಇದ್ದಾರೆ. ಹಿಂದೆಯಿಂದ ಬರ್ತಿದ್ದಾರೆ, ಮುಂದೆಯಿಂದ ಬರ್ತಿದ್ದಾರೆ, ಎಲ್ಲ ಕಡೆಯಿಂದ ಬರ್ತಿದ್ದಾರೆ.
ನೋಡಿ.
ಐಸ್ ಕ್ರೀಮಿಗೆ.
ನಡ್ಕೊಂಡು ಹೋಗುವಾಗ ಅಲ್ಲಿ ಸೇಲಿಗೆಲ್ಲ ಕೆಲವೊಂದು ಇಟ್ಟಿದ್ದಾರೆ. ಈಗ ಜಾತ್ರೆಗೆಲ್ಲ ಬರ್ತದಲ್ಲ, ಅದೇ ರೀತಿ ಸೇಲಿಗೆಲ್ಲ. ಇದು ನೋಡಿ, ತರಕಾರಿ ಬೀಜವನ್ನು ಮೊಳಕೆ ಬರಿಸಿ ಯಾವುದೋ ಒಂದು ಬದನೆ ಗಿಡ ಅಂತ ಹೇಳಿದ್ರು, ಅದನ್ನು ಸೇಲ್ ಮಾಡ್ತಿದ್ರು. ಹಾಗೆ ಹೇಗೆ ಸ್ವಲ್ಪ ಜಾತ್ರೆಯಲ್ಲೆಲ್ಲ ಹೇಗಿರ್ತದೆ ನೋಡಿ, ಅದೇ ರೀತಿ ಸೇಲಿಗೆಲ್ಲ ಇಟ್ಟಿದ್ರು. ನರ್ಸರಿ ಮತ್ತೆ ಫ್ರೂಟ್ಸ್, ಈರುಳ್ಳಿ, ಹಾಗೆ ಸುಮಾರು ಇತ್ತು. ನಾವು ಹಾಗೆ ರೋಡಿಂದ ಹೋಗ್ತಾ ಇರುವಾಗ ಅದೆಲ್ಲ ನೋಡ್ಲಿಕ್ಕೆ ಸಿಕ್ಕಿತು. ಹೋದ ತಕ್ಷಣ ಚೆಕ್ಕಿಂಗ್ ಇತ್ತು. ಹಾಗೆ ಎಲ್ಲರೂ ಬಂದವರಿಗೆಲ್ರಿಗೂ ಚೆಕ್ಕಿಂಗ್ ಮಾಡ್ತಾರೆ. ಚೆಕ್ಕಿಂಗ್ ಮಾಡಿದ ನಂತರ ನಾವಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿ, ಅಂದ್ರೆ ಯಾವ ಊರಿಂದ ಬಂದದ್ದು ಮತ್ತೆ ಕಾಂಟ್ಯಾಕ್ಟ್ ನಂಬರ್, ಹೆಸರೆಲ್ಲ ಕೊಡ್ಲಿಕ್ಕಿತ್ತು. ಹಾಗೆ ಅಲ್ಲಿ ಎಂಟ್ರೆನ್ಸ್ ನೋಡಿ, ಈ ರೀತಿ ಒಳಗೆ ಬಂದ ನಂತರ ಹೀಗೆ ಇದು ರಿಜಿಸ್ಟ್ರೇಷನ್ ಕೌಂಟರ್ ಅಲ್ಲಿ ಫಸ್ಟಿಗೆ ಬರುವಾಗ. ಹಾಗೆ ನೋಡಿ, ಈ ರೀತಿ ಒಳಗೆ ಹೋಗ್ಲಿಕ್ಕಿತ್ತು. ಅಲ್ಲಿ ಸೌಂಡ್ ಎಲ್ಲ ಇತ್ತು, ಮ್ಯೂಸಿಕ್ ಎಲ್ಲ ಇದ್ದ ಕಾರಣ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ.
1 ಲಕ್ಷ ಜನರಿಗೆ ಆಗುವಷ್ಟು ಅಡುಗೆ ಕೂಡ ತಯಾರು ಮಾಡ್ತಾ ಇದ್ರು ಹೋಗುವಾಗ. ಮತ್ತೆ 70ರಿಂದ 75 ಸಾವಿರ ದೋಸೆಗಳ ಮೇಳ ಕೂಡ ಇತ್ತಂತೆ. ಆದರೆ ಸ್ವಲ್ಪ ಸಂಜೆ ಸ್ಟಾರ್ಟ್ ಆಗ್ತಿದ್ದದ್ದು ಅದೆಲ್ಲ. ನಾವು ಹೋಗುವಾಗ ಅಡುಗೆ ಎಲ್ಲ ತಯಾರು ಮಾಡ್ತಾ ಇದ್ರು. ಹಾಗೆ ತುಂಬ ಜನ ಬರುದಲ್ಲ ಹಾಗೆ. ಮತ್ತೆ ಬಂದವರಿಗೆಲ್ಲ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ಕೂಡ ಇತ್ತು, ಚೇರ್ ಎಲ್ಲ ಇಟ್ಟು. ನಾವಲ್ಲಿ ಸ್ವಲ್ಪ ಫ್ರಂಟಲ್ಲಿ ಇದು ನೋಡಿ ಬರುವ, ಹೇಗೆಲ್ಲ ಉಂಟು ಸ್ಟೇಜಲ್ಲೆಲ್ಲ ಯಾರೆಲ್ಲ ಇದ್ದಾರೆ ಅಂತ ಹೇಳಿ. ಹಾಗೆ ಯಾರು ಬಂದಿರಲಿಲ್ಲ, ಅಂದರೆ ಟೈಮ್ ಬೇಗ ಅಲ್ಲ ನಾವು ಹೋದದ್ದು ಹಾಗೆ. ಬಂದವರಿಗೆ ನೋಡಿ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇತ್ತು. ಮತ್ತೆ ಗೂಡು ದೀಪ ಸ್ಪರ್ಧೆ ಕೂಡ ಇತ್ತು. ನೋಡಿ, ಈ ರೀತಿ ಗೋಣಿಯಲ್ಲಿ ತುಂಬ ಪ್ಲೇಟ್, ಇವತ್ತು ಕೊಡುದು ಪ್ಲೇಟ್ ಪ್ಲೇಟ್ ಸೆಟ್. ಅದು ಯಾವುದಂತೇಳಿ ಮತ್ತೆ ನಿಮಗೆ ತೋರಿಸ್ತೇವೆ. ಅಂದರೆ ನಾವು ತಗೊಳ್ಳಿಲ್ಲ, ನಮ್ಮ ಹತ್ತಿರ ಮನೆಯವರು ತಗೊಂಡಿದ್ರು, ಅದನ್ನು ಮತ್ತೆ ನಿಮಗೆ ತೋರಿಸ್ತೇವೆ. ಗೋಣಿಯಲ್ಲಿ ಕಟ್ಟಿ ಎಲ್ಲ ಇಟ್ಟಿದ್ದಾರೆ. ಮತ್ತೆ ಬಂದವರಿಗೆ ಅಂದರೆ CM ಎಲ್ಲ ಬಂದ ನಂತರ ಇದನ್ನು ಅವರೆಲ್ರಿಗೂ ಕೊಡುದು. ಕೌಂಟರ್ ಬೇರೆ ಬೇರೆ ಕೌಂಟರ್ ಇತ್ತು, ಮಹಿಳೆಯರಿಗೆ ಪುರುಷರಿಗೆ ಹಾಗೆ ಬೇರೆ ಬೇರೆ. ಮತ್ತೆ ಇದು ಮಳೆ ಬಂದು ನೋಡಿ, ನಿನ್ನೆ ರಾತ್ರಿ ಮಳೆ ಬಂದು ಈ ರೀತಿ ಆಗಿದೆ. ಅದೊಂದು ಸ್ವಲ್ಪ ಕಷ್ಟ ಆಯ್ತು ಮಳೆ ಬಂದು. ಮತ್ತೆ ಚೇರ್ ಎಲ್ಲ ತಕೊಂಡು ಹೋಗಿ ಕುತ್ಕೊಳ್ತಾ ಇದ್ರು ಜನ. ಟೈಮ್ ಹೋದಾಗೆ ಜಾಸ್ತಿ ಜಾಸ್ತಿ ಆಗ್ತಾ ಇತ್ತು. ಮತ್ತೆ ಇದು ನೋಡಿ, ಬಂದವರಿಗೆ ಇದು ವಾಶ್ರೂಮ್ ಬೇಕಲ್ಲ ಮಹಿಳೆಯರಿಗೆ ಪುರುಷರಿಗೆ ಅಂತೇಳಿ ಒಂದು ಗಾಡಿಯಲ್ಲಿ ಒಂದು ಫೆಸಿಲಿಟಿ ಮಾಡಿದ್ದಾರೆ. ಬಂದವರಿಗೆ ಅಲ್ಲಿ ಹೋಗುವ ವ್ಯವಸ್ಥೆ ಕೂಡ ಇತ್ತು.
11:45 ಆಯ್ತು.
11:45 ಆಯ್ತು ನಾವು.
ಜನ ಬರ್ತಾ ಇದ್ದಾರೆ. ಆದ್ರೆ ಎಂತ ಗೊತ್ತುಂಟಾ,
ಮತ್ತೆ ಸಿಎಂ ಕೂಡ ಬರ್ಲಿಲ್ಲ ಅಂತೆ, ಬರ್ಲಿಲ್ಲ ಅಂತೆ.
CM ಬರ್ಲಿಲ್ಲ. ಮತ್ತೆ ಹಾಗೆ ಇಲ್ಲಿ ಕೊಡ್ಲಿಕ್ಕೆಲ್ಲ ಸ್ಟಾರ್ಟ್ ಆಗ್ಲಿಲ್ಲ. ಜನ ಬಂದು ಲೈನಲ್ಲಿ ನಿಂತಿದ್ದಾರೆ ತುಂಬಾ ಮಂದಿ ಅಲ್ಲಿ.
ನಾವು ಹೋಗುದಾ ಅಂತ ಮಾಡಿ ನೋಡುದು. ಕೊಡುವಾಗ ಲೇಟ್ ಆಗ್ತದೆ, ಸಿಎಂ ಬರ್ಬೇಕಂತ.
ಹೌದು, CM ಬಂದಾಗ್ಬೇಕು ಮತ್ತೆ ಕೊಡುದು. ಈಗ 11:45, 1 ಗಂಟೆ ಆಗ್ಬೋದು ಅಂತ ಹೇಳ್ತಾ ಇದ್ರು ಅಲ್ಲಿ ನಮ್ಮ ವಿವರ ಎಲ್ಲ ಸಿಕ್ಕಿದ್ರು.
ನಾವು ಹೋಗುವ.
ಹೋಗುದಾ? ಹೋಗುವ ಅಲ್ಲ.
ನಾವು ಇಷ್ಟು ಅಷ್ಟು
ತುಂಬಾ ಜನ ವಿವರ್ ಸಿಕ್ಕಿದ್ರು ಮಾತಾಡ್ಲಿಕ್ಕೆಲ್ಲ, ಮಾತಾಡಿದ್ರು ಎಲ್ಲ ಕೂಡ, ಎಲ್ಲ ಲೈನಲ್ಲೇ ನಿಂತಿದ್ದಾರೆ.
ನಮ್ಗೆ ನೋಡ್ಲಿಕ್ಕೆ ಎಂತ ಅಂತ ಗೊತ್ತಿಲ್ಲ ನಮ್ಗೆ ಕೂಡ, ಅದಕ್ಕೆ ಬೇಕಾಗಿ ನಾವು ನಿಂತದ್ದು ಈಗ. ಇಲ್ಲಿ ಜಾಗ
ಅಲ್ಲಿ ಬರುವಾಗ ಇದು ಉಂಟು, ಮೊಬೈಲ್ ನಂಬರ್, ಹೆಸರು, ಪ್ಲೇಸ್ ಕೊಡ್ಲಿಕ್ಕೆ ಉಂಟು ಅಲ್ಲಿ.
ಅದೆಲ್ಲ ಕೊಡ್ಲಿಕ್ಕೆ ಉಂಟು.
ಈಗ ಉಂಟಲ್ಲ ಜನ ತುಂಬಾ ಆಗಿದ್ದಾರೆ, ತುಂಬಾ ಜನ ಬಂದು, ತುಂಬಾ ಜನ,
ತುಂಬಾ ತುಂಬಾ ಜನ ಆಗ್ತಾ ಬಂತು, ರಶ್ ಆಗ್ತಾ ಬಂತು.
ಹೌದು ತುಂಬಾ ಜನ ಅಲ್ಲಿಂದ ಆಗ ಇದ್ದಕ್ಕಿಂತಲೂ ಡಬಲ್ ಜನ ಆದ್ರು.
ನಾವೇ ಸ್ವಲ್ಪ ಬೇಗನೆ ಹೋಗುದು ಈಗ.
ನಾವು ಹೊರಡಿದ್ದಿನ್ನು.
ನಾವು ಹೊರಡೋದು ಯಾಕೆಂತ ತುಂಬಾ ಲೇಟ್, ಸಿಎಂ ಬರುವಾಗ ಇನ್ನೂ ಲೇಟ್ ಆಗ್ತದೆ ಅಂತ ನಾವು ಇಲ್ಲೇ ಕಾಯ್ತಿದ್ದೆ.
ಹೌದು, ಲೇಟ್ ಆಗ್ತದೆ, ಅದಕ್ಕೆ ಹೊರಡಿದ್ದು.
ಈಗ ಹೋಗಿ ಹೋಗುದು.
ಎಕ್ಸಿಟ್ ಎಲ್ಲಿಂದ? ಇಲ್ಲಿಂದವಾ?
ಆಗಿರ್ಬೋದು, ಹೋಗುವ.
ಎಕ್ಸಿಟ್ ಇಂದ ಹೋಗ್ತಿದ್ದೇವೆ. ಅಂದ್ರೆ ಇನ್ನು ಹೋಗುದಂತ ಹೇಳಿ ಇಲ್ಲಿಂದ ಇಲ್ಲಿ ಕೂಡ ಚೆಕಿಂಗ್ ಮಾಡ್ತಾ ಇದ್ರು ಬಂದವರಿಗೆಲ್ರಿಗೂ. ಮತ್ತೆ ಇದು ಹೊರಗಿನಿಂದ ಕಾಣುದು ನೋಡಿ, ನಾವೀಗ ರೋಡಲ್ಲಿ ಇರುದು. ಇದು ಗ್ರೌಂಡ್ ಈ ರೀತಿ ಕಾಣ್ತಿತ್ತು, ಎಕ್ಸಿಟ್ ಡೋರ್ ಇದು. ಮತ್ತೆ ನೋಡಿ, ಆ ಸೈಡ್ ಇಂದ ಎಲ್ರು ಎಂಟ್ರಿ ಆಗಿ ಹೋಗ್ತಾ ಇದ್ರು. ನಾವು ಇಲ್ಲಿಂದ ಎಕ್ಸಿಟ್ ಇಂದ ಹೋಗ್ತಾ ಇದ್ದೇವೆ ಮನೆಗೆ. ಜನ ಟೈಮ್ ಹೋದಾಗೆ ಜಾಸ್ತಿ ಜಾಸ್ತಿ ಆಗ್ತಾ ಇದ್ರು. ಮತ್ತೆ ನಾನು ಆಗ ಹೇಳಿದ ಹಾಗೆ ಎಲ್ಲ ಜಾತ್ರೆ ಇದ್ದ ಹಾಗೆ ಕೆಲವೊಂದು ಸೇಲ್ ಎಲ್ಲ ಇತ್ತು. ರೋಡಲ್ಲಿ ಹೋಗುವಾಗ ಇದೆಲ್ಲ ಕಾಣ್ತಾ ಇತ್ತು. ಒಂದು ರೀತಿಯಲ್ಲಿ ಜಾತ್ರೆಯ ರೀತಿಯಲ್ಲೇ ಇತ್ತು. ಸೇಲ್ ಮಾಡಿಕೊಂಡು ಒಂದು ರೀತಿಯ ಜಾತ್ರೆಯ ವೈಬ್ಸ್ ಅಂತ ಹೇಳ್ಬೋದು, ಆ ರೀತಿ ಕಾಣ್ತಾ ಇತ್ತು.
ನಾವು ಸೀದಾ ಬಂದೆವು. ಇನ್ನು ಲೇಟ್ ಆಗ್ತದೆ ನಾವೇ ಅಲ್ಲಿ ಎಂತ ಸಿಗುವಾಗಲ್ಲ, ಅದಕ್ಕೆ ನಾವು ಸೀದಾ ಬಂದೆವು. ಹೇಗೆ ನೋಡಿದ್ರಲ್ಲ ಎಷ್ಟು ಕ್ರೌಡ್ ಇತ್ತು ಅಂತೇಳಿ. ಜನ ನೋಡಿ ಎಷ್ಟು ಬರ್ತಿದ್ದಾರೆ. ಹೋಗುದಿನ್ನು ಮನೆಗೆ. ಅಬ್ಬ, ತುಂಬ ಮಂದಿ ವಿವರ್ ಸಿಕ್ಕಿದ್ರು, ಮಾತಾಡಿದ ಖುಷಿ ಆಯ್ತು ಎಲ್ಲರ ಹತ್ರ, ಎಲ್ಲರ ಹತ್ರ ಮಾತಾಡಿ. ಹಾಗೆ
ರಶ್ ಅಂತ ಹೇಳಿದ್ರೆ ಎಂತ ರಶ್ ಗೊತ್ತುಂಟಾ?
1 ಲಕ್ಷ ಜನ ಅಲ್ಲ, ಈಗ ಅರ್ಧಕ್ಕರ್ಧ ಬಂದಿದೆ.
ಬರ್ತಾ ಇದ್ದಾರೆ. ಇನ್ನು ನಾವೆಲ್ಲಿಂದ ಹೋಗುದು?
ಇಲ್ಲಿಂದ ನುಗ್ಗಿಕೊಂಡು ಹೋಗುವ. ಹಾಗೆ ಅರ್ಧಕ್ಕರ್ಧ ಜನ ಬಂದಾಗಿದೆ. ಇವತ್ತು ಇದು ಕೊಡುದು ಪ್ಲೇಟ್ ಮತ್ತೆ
ಊಟ ಮಾಡುವ ಬಟ್ಟಲೊಂದು,
ಬೌಲ್, ಮತ್ತೊಂದು ಟವೆಲ್, ಅಷ್ಟು ಕೊಡ್ತಾರೆ ಇವತ್ತು.
ಯಾರಿಲ್ಲ ಈ ಸಲ. ನಾವು ನೋಡಿ ಬಂದೆವು, ಕೊಡುವ ಲೇಟ್ ಆಗ್ತದೆ ಇನ್ನು ಕೂಡ.
ಅದಕ್ಕೆ ನಾವು ಸೀದಾ ಬಂದೆವು. ಹಾಗೆ ಕೊಡುವಾಗ ನಾವಲ್ಲಿಂದ ಸೀದಾ 1 ಗಂಟೆಯಲ್ಲಿ ಮನೆಗೆ ವಾಪಸ್ ಬಂದಿದ್ದೇವೆ.
ಅಂತ ಬಂದದ್ದು.
ಹತ್ರ ಮನೆಯವರು, ಅಲ್ಲಿಯವರು, ಆಚೆಯವರೆಲ್ಲ ಹೋಗಿ ಅದು ಎಂತ ಗಿಫ್ಟ್ ಉಂಟಲ್ಲ, ಅದನ್ನು ತಂದಿದ್ದಾರೆ ಅಂತೆ, ನೋಡಿ ಬರುವ. ಆ ಒಂದು ಸೆಟ್ಟಲ್ಲಿ ಹೇಗಿರ್ತದೆ ನಮಗೆ ಸಹ ಗೊತ್ತಿಲ್ಲ. ಹಾಗೆ ಅವರು ತಂದಿದ್ದಾರಲ್ಲ, ಅದನ್ನು ನೋಡಿ ಬರುವ. ಆ ತಟ್ಟೆಯಲ್ಲಿ ಹೇಗೆಲ್ಲ ಉಂಟು ಅಂತ ಹೇಳಿ, ಎಷ್ಟು ಎಂತೆಲ್ಲ ಉಂಟು ಅಂತ ಹೇಳಿ. ಮತ್ತೆ ಉಂಟಲ್ಲ, ಒಂದು ಮನೆಯವರು 3:30ಗೆ ಅಲ್ಲಿ 3:30ಗೆ ಹೋದದ್ದು, ಅಂದರೆ ತಲುಪಿದ್ದು. ರಶ್ ಅಂದರೆ ತುಂಬ ರಶ್ ಅಂತೆ, ಕಾಲು ಇಡ್ಲಿಕ್ಕೆ ಆಗುದಿಲ್ಲ. ಮತ್ತು ಇವರ ಇನ್ನು ನಾವೀಗ ಹೋಗ್ತಿರೋ ಮನೆಯವರು 5 ಗಂಟೆಗೆ ಹೋದದ್ದು, ಆಗ ಅಷ್ಟು ರಶ್ ಇರಲಿಲ್ಲ ಅಂತೆ. ಮತ್ತು ಮಳೆ ಬಂತು ಜೋರು, ಹಾಗೆ ಮಳೆ ಬಂದು ತುಂಬ ಜನವೇ ಜನ ಅಂತೆ, ಫುಲ್ ಜನ ಅಂತೆ. ಹಾಗೆ ನೋಡಿ ಬರುವಲ್ಲ ತಟ್ಟೆ ಹೇಗೆ ಉಂಟು, ಅದರಲ್ಲಿ ಎಂತೆಲ್ಲ ಉಂಟು ಅಂತೇಳಿ ನೋಡಿ ಬರುವ. ಅವು ಒಂಜಿ ಸೆಟ್ ಅವು.
ಮತ್ತೆ ಒಂಜಿ ಸೆಟ್ ಇಂದು.
ಒಂದ್
ಹಾ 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 ಇತ್ತ ಮಿಕ್ಸ್ ಅದನ್ನ.
ಹಾ.
ಹಾ, ಅಂಚ ಬೆತ್ತ ಬೆತ್ತ ಇಜ್ಜಿ ಏನ ಕೊಡುತ್ತೇವೆ.
ಒಂದು ಸೆಟ್ ಇಷ್ಟು.
ಇದೊಂದು ಸೆಟ್, ಇನ್ನೊಂದು ಇಂಥದ್ದುಂಟು, ಒಳಗೆ ಉಂಟಂತೆ, ಉಳಗೆ ಕೊಡ್ತಾರ.
ಚಂದ ಉಂಟು ಪ್ಲೇಟ್ ಅದು ತೆಗಿ.
ಇದು.
ಬೋರ್ಚಿ ಬೋರ್ಚಿ. ಇದೊಂದು.
ಮತ್ತೆ ಒಂದು ಇದು ಪಿಂಗಾಣಿ. ಇದು ತುಂಬಾ ಭಾರ ಉಂಟು, ಭಾರ ಉಂಟು, ಇದು ಉಂಟತೆ.
ಒಂಜಿ ನಮೂನೆ ಒಂಜಿ.
ಭಾರ ಉಂಟು ಇದು, ಗಟ್ಟಿ ಉಂಟು ಇದು ಕೂಡ. ಮತ್ತೆ ಇದು ಕೂಡ ಗಟ್ಟಿ ಉಂಟು.
ಪ್ಲೇಟ್ ತೋರಿಸಿ.
ಇದು ಪ್ಲೇಟ್, ಇದು ಇಂದು ಆರೇ ದಿಕ್ಕದ.
ಬ್ಯಾಕ್ ಸೈಡ್.
ಯಜಮಾನ್ರಿಗೆ ಸಿಕ್ಕಿದೆ.
ಬ್ಯಾಕ್ ಸೈಡ್ ತೋರಿಸಿ. ಅದು ಡಿಸೈನ್ ಬೇರೆ ಬೇರೆ ಪ್ಲೇಟ್.
ಅದು ಪ್ಲೇಟ್ ಅಲ್ಲ, ಅದು ಗಂಡಸರಿಗೆ ಅಂತ ಹೌದಾ? ಇಂದು ಆಂಜನೇಯಗಳಿಗೆ.
ಅಂದು ದೂರ ಸೆಟ್ಟದ ಅಂಚೆನಿಗೆ.
ಕೆಲವೊಂದು ಸಿಕ್ಕಿದ್ದು ಹೀಗೆ.
ಹಾ ಹಾ ಒಂದು ಸೆಟ್ ಅಲ್ಲಿ ಇಷ್ಟು.
ಡಿಸೈನ್ ಉಂಟು ಸ್ವಲ್ಪ. ಒಂದು ಸೆಟ್ ಅಲ್ಲಿ ಇಷ್ಟು. ಇದೊಂದು ಒಳಗೆ ತಕೊಂಡು ಹೋಗಿದ್ದಾರೆ. ಇದು
ಒಂದು ಸೆಟ್.
ಇದು ಇಂದು ಒಂದು ಬಾರ ಉಂಟತೆ. ಇದು ಎಲ್ಲ ಭಾರ ಉಂಟು, ವೆಯ್ಟ್ ಉಂಟು. ಇದು ಇಷ್ಟು ಸಿಕ್ಕಿದೆ. ಇಷ್ಟು ನಾಲ್ಕು ಜನರಿಗೆ ಸಿಕ್ಕಿದೆ ಅಂತೆ. ನಾಲ್ಕು ಜನರು ತಕೊಂಡು ಬಂದಿದ್ದಾರೆ. ಮತ್ತೆ ಎರಡು ಇಬ್ಬರಿಗೆ ಸಿಗ್ಲಿಲ್ಲ. ಅಂದ್ರೆ ಚಿಕ್ಕ ಮಕ್ಕಳಿಗೆ ತಕೊಂಡು ಬರ್ಲಿಲ್ಲ ಅವರು, ಇವರಿಗೆ ಮಾತ್ರ ತಕೊಂಡು ಬಂದ್ರು. ಅದು ಟವೆಲ್ಸ್ ಇವರು ತರ್ಲಿಲ್ಲ, ಅಂದ್ರೆ ರಶ್ ಇತ್ತಂತೆ. ಇವರು 5 ಗಂಟೆ ಆಗಿದೆ.
ಎಲೆ ಅಡಿಕೆ.
ಎಲೆ ಮತ್ತೆ
ಎಲೆ ಸುಣ್ಣ ಇದು.
ಸುಣ್ಣ ಹಾಕಿ ಇದು. ಇದು.
ಇದು.
ಮತ್ತೆ ಸ್ವಲ್ಪ ಸುಣ್ಣ.
ಹೊಗೆ ಸೊಪ್ಪು.
ಇದು ಸುಣ್ಣ ಹಾಕಿ ಇಷ್ಟು ತಿನ್ನುದು. ಇದರಲ್ಲಿ ಸುಣ್ಣ ಉಂಟು. ಇದು ಮತ್ತೆ ಇದು ಇದು ಒಟ್ಟಿಗೆ ತಿನ್ನುದು.
ಇದೆಂತ?
ಅವು ಸುಣ್ಣ.
ಸುಣ್ಣವ, ಹಾ.
ಸುಣ್ಣ ಹಾಕಿ ತಿನ್ನೋದು ಎಲೆ ಅಡಿಕೆ. ನಿಂಗೆ ಬೇಕಾ?
ನಂಗೆ ಬೇಡ.
<laughs> ಆವತ್ತೊಮ್ಮೆ ನಾನು ತಿಂದದ್ದು ತಾಳೆದ್ರಿಗೆ ಬಿದ್ದು. ಇದು ಜಾಸ್ತಿ ತಿನ್ಬಾರ್ದು ತಾಳೆದ್ರಿಗೆ ತಿಂಚಿ. ಹಾ, ಇಂಥದ್ದು ನಾನೊಂದು ತಿಂದದ್ದು, ಅಯ್ಯೋ.
ಅದು ಜಾಸ್ತಿ ತಿನ್ಬಾರ್ದಾ?
ಹಾ, ಜಾಸ್ತಿ ತಿಂದ್ರೆ ತಿರುಗ್ತದೆ ತಾಳೆ.
ಐನೆ ಉರಿಪೊಡ್ಚ ಇಂಚ ಇಂಚ ಮಂತ್ ತಿನ್ನೋದು.
ಇಂಚನಾ? ಇಂಚ ಅಂಚ ಬಂದು ತಿನ್ನೋಡ. ಹಾ, ಚಾಪುಡ ಇಂದು ಹಬ್ಬ. ಅಯ್ಯೋ ಅಬ್ಬೋ, ನಂಗೆ ಫುಲ್ಲು ತಿರುಗಿದೆ ತಲೆ. ಇದನ್ನು ಜಾಸ್ತಿ ತಿನ್ಬಾರ್ದು. ಆವತ್ತೊಮ್ಮೆ ತಿಂದದ್ದು ನಾನು ಕೂಡ. ಇದು ಮತ್ತೆ ಇದನ್ನೆಲ್ಲ ಇದನ್ನು ತಿನ್ಲಿಲ್ಲ, ಇಷ್ಟನ್ನೆಲ್ಲ ತಿಂದದ್ದು. ಇದನ್ನೆಲ್ಲ ಹಾಕಿ ತಿಂದದ್ದು ಹೌದು. ಈಗ ಅಲ್ಲ, ತುಂಬಾ ವರ್ಷ ಮೊದಲು ಒಮ್ಮೆ ತಿಂದದ್ದು. ಎಂತ ನೋಡ್ಲಿಕ್ಕೆ.
ಜೋಕುಲೆಲ್ಲ ಕೋರಿ ಮಾಂಸ ತಿನ್ನುದು.
ಖಾಲಿ ಇದನ್ನು ಮತ್ತೆ ತಿನ್ಬಹುದು. ಇದನ್ನು ಮಾತ್ರ ಸ್ವಲ್ಪ ಒಂದು ಅರ್ಧ ಪೀಸ್, ಚಿಕ್ಕ ಪೀಸ್ ಒಳ್ಳೆಯದು ತಿಂದ್ರೆ.
ಜೋಕುಲೆಲ್ಲ ಬರ್ತದ.
ಹಾ ಹಾ ಚಿಕ್ಕ ಮಕ್ಕಳಿಗೆ ಕೊಡ್ತಾರೆ ಇದನ್ನು. ಚಿಕ್ಕ ಒಂದು ಪೀಸ್ ತೆಗೆದು ತಿನ್ಬಹುದು. ಈ ರೀತಿ ಕಟ್ಟಿದ್ದಾರೆ. ಇಂದಿದಾಯ ಕಟ್ಟನೆ.
ಓ, ಇಂಚೆ ಮಾತ್ರ ಪಿಂಡಾದ ತಿನ್ನಿಯರ ಹಾಕುದು. ಒಂದು ಇಂಚಂಡ ಇಂಚ ದೆಪ್ಪೊಡು, ಪಿಂಡ ತಿನ್ನಿಯರ ಹಾಕುದು.
ಹಾ, ಹೀಗೆ ಚಿಕ್ಕ ಚಿಕ್ಕ ಪೀಸ್ ತಿನ್ಲಿಕ್ಕೆ ಅಂತ.
ಅವು ರುಚಿಲ ಹಾಕೊಂಡು.
ಹಾ, ಹೀಗೆ ಮಾಡಿ ಇಡುವುದು.
ಅದಕ್ಕೆ ಹಾಗೆ ಸುತ್ತಿ ಇಡುದಾ?
ಸುತ್ತಿ ಇಟ್ಟು ಮತ್ತೆ ಅದನ್ನು ಚಿಕ್ಕ ಪೀಸ್ ಮಾಡಿ ತಿನ್ನೋದು.
ಹಾಗೆ ಪುದರ್ ಉಂಟು, ಒಂಜಿ ಎಡ್ಡೆಂದ ಒಂಜಿ ಹಾಲು ಉಂಟು ಈಗ ಪುದರ್.
ಹಾ, ಪುದರ್ ಒಂದು ಬೇಜಾಡು.
ಹಾ ಹಾ ಬೇ ಹಾ, ಇದರಲ್ಲಿ ಹೆಸರು ಉಂಟು.
ಬೇಜ್ವಾಡು.
ಬೇಜ್ವಾಡ್. ಮತ್ತೆ ಆತೊಂದು?
ಕುನಿಯ.
ಕುಣಿಯ.
ಕಲ್ಲಿಗೊಟ್ಟು.
ಅದು ಅದರ ಹೆಸರು. ಹೊಗೆ ಸೊಪ್ಪು ಒಂದೇ ಲೆಕ್ಕ ಅಲ್ಲ, ಅದಕ್ಕೆ ಬೇರೆ ಹೆಸರು.
ಮತ್ತೆ ಎಡ್ಡೆ ಬೆಂದೆದ್ದು ಮಾಂಸ ಕಂಡು ಎಡ್ಡೆ ಮಾಂಸ ಅಂದ. ಅಂಚ ಒಂದು ಒಂದು ಲಾಸ್ಟ್ ಬೇಜವಾಡು.
ಏನಪ್ಪ ಚಾ ಕುಡಿತಾನೆ ಅಷ್ಟೇ ಅಲ್ಲಿ ನೋಡಿ.
ಉಡ್ಪಲೆ.
ಶಾಲೆ ಸಾರು ಎಂತದ್ದು? ಕೋರಿಯಾ ಕೋರಿ ಸಾರು.
ಒಂದು ಆಗ್ತದೆ.
ತೂತಿಲ್ಲ. ನಮ್ಮ ಉಡುಪ ನೋಡಿ, ಇದು ನೋಡಿ, ಒಂದು ಬೇರೆ ನೋಡಿ.
ಕಣ್ಣು ಕಣ್ಣು ಈಚೆ ಅರ್ಧ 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 ಕಣ್ಣು.
ಇದು ರೈಸ್ ಒಳ್ಳೆದಿಲ್ಲ ಅಂತ ಅಕ್ಕಿ ಹಾಗೆ ಇದಾದದ್ದು ಪಿಜಿ ಪಿಜಿ ಆಗಿದೆ ಸ್ವಲ್ಪ.
ಕುಂಕುಮ, ಹಾ ಹಾ ಹಾ, ಕುಂಕುಮದ
ಹಾ? ಹಾ, ಹಾ. ಹಾ, ಕಾಯ ಇಂದ ಅವು ಆತ ಉಂಗೊಡದ.
ಇದು ಕಾಯಿ, ಇದು ಹಣ್ಣ, ಹೂ ಹೂ ಕುಂಕುಮದ್ದು.
ಮಾಡ್ತಾರಲ್ಲ ಅದಂತೆ ನೋಡ್ಬೇಕು, ಈಗಲ್ಲ ಒಣಗ್ಲಿ ಸ್ವಲ್ಪ.
ಒಣಗಿದ ನಂತರ.
ಈಗ ಅದು ಹಸಿ ಉಂಟು, ಚಿಕ್ಕ ಚಿಕ್ಕ ಕಾಯಿ.
ಗಾಂಧಾರಿ ಮುಂಚಿ ಅಲ್ಲ, ಗಾಂಧಾರಿ ಗಾಂಧಾರಿ ಮುಂಚಿ.
ಒಂಜಿದ ಎಲೆ ಅಜ್ಜಿದೆ ಓಡು ಅಲ್ತು ಹೋದೊಂದು ಗೊತ್ತಿಲ್ಲ. ಇಂದ ಗಾಂಧಾರಿದ ಗಾಂಧಾರಿ ಮೆಣಸು ಚಿಕ್ಕದು.
ಹಾಗೆ ನೋಡಿದ್ರಲ್ಲ ಹೇಗೆ ಒಂದು ಸೆಟ್ಟಲ್ಲಿ ಎಷ್ಟು ಬರ್ತದೆ ಅಂತ ಹೇಳಿ. ಒಳ್ಳೇದುಂಟು ಕ್ವಾಲಿಟಿ ಎಲ್ಲ, ಎಲ್ಲದದ್ದು ವೇಟ್ ಉಂಟು ಪಾತ್ರೆ ಎಲ್ಲ, ಇದು ತಟ್ಟೆ ಎಲ್ಲ.
ಮಳೆ ಬಂತು, ಸಂಜೆ ಮಳೆ ಬಂದದ್ದು, ನಾವು ಹೋಗುವಾಗ ಎಂತ ಇಲ್ಲ.
ಮಳೆ ಬಂದು ಹಾಗೆಲ್ಲ ಆದದ್ದು ಹಾಗೆ.
ಇದನ್ನ ಸರಿ ಇದ್ರು ಅದು ಮಳೆ ಬಂದು ಎಲ್ಲ ಗಜಿಲು ಬಿಜಿಲಾದ್ರು. ಮಳೆ ಬರುವಾಗ ಉಂಟಲ್ಲ, ಎಲ್ಲರಿಗೂ ಓಡಿ ಹೋದ್ರಂತೆ, ಫ್ರೆಶ್ ಆದದ್ದು.
ಹಕ್ಕಿ ನೋಡಿ ಚಂದ ಉಂಟು. ಅದೆಂತ ಗುಬ್ಬಿ ಅಲ್ಲ?
ಚಿಕ್ಕ ಗುಬ್ಬಿ ಅದು. ಇದು ಚೀಪೆ ತಿಂತದೆ.
ಹಾ, ಅದ ಅದೇ ಗುಬ್ಬಿಯಾ ಅಂತ.
ಅದೇ ಹಾಗೆ ಇರ್ಬೋದು, ಚಿಕ್ಕ ಚೀಪೆ ತಿನ್ನೋದು.
ಚಿಕ್ಕ ಚಿಕ್ಕ ಹಕ್ಕಿ ಎಲ್ಲೋಯ್ತು?
ಅದಲ್ಲಿ ಇದು ಬೆಕ್ಕು ನೋಡಿದಾಗ.
ಹೌದು.
ಅಲ್ಲಿ ಹಿಡಿಲಿಕ್ಕಿಲ್ಲ, ಅದು ಮೇಲೆ ಉಂಟಲ್ಲ.
ಮಳೆ ಬಂದು ಒಟ್ರಾಸಿ ಆಗಿದೆ ಅಂತ ಅಲ್ಲಿ. ಇಲ್ಲದಿದ್ರೆ ಕರೆಕ್ಟ್ ಇತ್ತು. ರಾತ್ರಿ 10 ಗಂಟೆ ತನಕ ಕೊಡ್ತಿದ್ರಂತೆ ಅಲ್ಲಿ. ಎಂತ ಟವೆಲ್, ಪಾತ್ರೆ ಅದೆಲ್ಲ ಮುಗಿಯುವಾಗ ಮುಗಿಯುವಾಗ ತರ್ತಿದ್ರು.
ಮಳೆ ಬಂದು ಹಾಗೆ ಆದದ್ದು.
ಮಳೆ ಬಂದು.
ಸಂಜೆ ಬಂತು ಇವರು ಹೋಗುವಾಗ, ಹಾಗೆ ಎಲ್ಲರೂ ಸಹ ಓಡಿದ್ರಂತೆ. ಹೋಗುವಾಗ ರಶ್ ಆದದ್ದು.
ಮತ್ತೆ ನಾವು ಹೋಗುವಾಗ ಅಷ್ಟು ರಶ್ ಅಷ್ಟು ಇರ್ಲಿಲ್ಲ, ಇದ್ರು ಬರ್ತಿದ್ರು.
ನಾವು ಹೋಗುವಾಗ ಎಂತ ಇರ್ಲಿಲ್ಲ.
ಮತ್ತೆ 1 ಲಕ್ಷ ಜನ ಸೇರುವ ಜಾಗ ಅಲ್ಲ, ಹೇಗಿರ್ಬೋದು ಅಷ್ಟು ದೊಡ್ಡ ಅಷ್ಟು ಗ್ರೌಂಡ್ ಅಲ್ಲಿ. ಮತ್ತೆ 1 ಲಕ್ಷ ಅಂತ ಜಾಸ್ತಿ ಬಂದಿರ್ಬೋದು. ಇವತ್ತಿನ ವ್ಲಾಗ್ ಅನ್ನು ಮುಗಿಸೋದು. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ಸಿಗುವ. ಬಾಯ್.